ಸರ್ವೋದಯ ಶಿಕ್ಷಣ ಮಹಾವಿದ್ಯಾಲಯ ಕಾಲೇಜು ವಿದ್ಯಾರ್ಥಿಗಳಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆ ನಾಟಕ ಅತ್ಯಂತ ಉತ್ತಮವಾಗಿ ಮೂಡಿಬಂತು. ನಂತರ ವಿದ್ಯಾರ್ಥಿಗಳಿಂದ ಉತ್ತಮವಾಗಿ ಮೂಡಿಬಂದ ನಾಟಕ ಕಾರ್ಯಕ್ರಮ ಕುರಿತು ಮಾತನಾಡಿದ ಸರ್ವೋದಯ ಶಿಕ್ಷಣ ಮಹಾವಿದ್ಯಾಲಯ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಗುರುಸ್ವಾಮಿ ಮಾತನಾಡಿ, ಇಂತಹ ಕಲೆಯ ಮೂಲಕ ದೇಶಭಕ್ತಿ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಹೆಚ್ಚಾಗುತ್ತಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆ ಮತ್ತು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮನವರ ಜೀವನ ಚರಿತ್ರೆ ಬಗ್ಗೆ ನಾಟಕವನ್ನು ಮಾಡಿ ಮಕ್ಕಳಿಗೆ ಮತ್ತು ದೇಶವಾಸಿಗಳಿಗೆ ಜನರಲ್ಲಿ ಜಾಗೃತಿಯಾಗಿದೆ. ಆದರೆ ಕಲೆ ಎಂಬುದು ಯಾರ ಸ್ವತ್ತು ಅಲ್ಲ, ಕಲೆ ಎಲ್ಲರನ್ನು ಕೈಬೀಸಿ ಕರೆಯುತ್ತದೆ. ನಮ್ಮ ದೇಶದ ಸಂಸ್ಕೃತಿಯ ಕಲೆಯನ್ನು ಇಂತಹ ನಾಟಕಗಳನ್ನು ಮಾಡಿದಾಗ ಮಾತ್ರ ಉಳಿಸಿ ಬೆಳೆಸಲು ಸಹಕಾರಿಯಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನು ಬಿಇಡಿ ವಿದ್ಯಾರ್ಥಿ ರಮೇಶ್ ಎ ಎಂ, ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರ ಅಕ್ಷತಾ ಆರ್ ಬಿ, ಬ್ರಿಟಿಷ್ ಅಧಿಕಾರಿ ಪಾತ್ರ ಪಾತ್ರ ಯಲ್ಲಪ್ಪ ಸೋಮಪ್ಪ ಆಬಲಕಟ್ಟಿ, ಮಂತ್ರಿ ಪಾತ್ರ ಮೃತ್ಯುಂಜಯ ವಿ ಹಾಗೂ ಸಹ ಕಲಾವಿದರಾಗಿ Ashwath N, Purushottama G, Kaveri N, Jyothika T, Netra G T, Pooja B K, Susmitha N, Bhagya H D, Bhoomika ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ನಾಟಕವನ್ನು ಮಾಡಿ ಪ್ರತಿಯೊಬ್ಬರಿಗೆ ಮನಮುಟ್ಟುವಂತೆ ಪ್ರದರ್ಶನ ಮಾಡಿದರು. ಈ ಸಂದರ್ಭದಲ್ಲಿ ಸರ್ವೋದಯ ಶಿಕ್ಷಣ ಮಹಾವಿದ್ಯಾಲಯ ಬಿಇಡಿ ಕಾಲೇಜ್ ಕೊಡ್ಲಹಳ್ಳಿ ಸಂಸ್ಥಾಪಕರಾದ ಬಿ ಎಸ್ ಬಸವರಾಜಪ್ಪ, ಕಾಲೇಜು ಉಪನ್ಯಾಸಕರಾದ ಓಬಣ್ಣ, ಶಿವಣ್ಣ, ದಿನೇಶ್, ಕಾವ್ಯ, ಪವಿತ್ರ ಸೇರಿದಂತೆ ಅನೇಕ ಕಾಲೇಜು ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ್.
ಕುಳಿತುಕೊಳ್ಳಿ.
Thank you, thank you, thank you.
ಮಹಾಮಂತ್ರಿಗಳೇ, ಬಂದಿರೋ ವಿಚಾರವನ್ನು ಕೇಳಿ.
ಸಾಹೇಬರೇ, ತಾವು ಬಂದಿರುವ ವಿಚಾರವನ್ನು ತಾಯಿಯವರಿಗೆ ತಿಳಿಸಿ.
ರಾಣಿ ಸಾಹೇಬ್, ನಾವು ಇಲ್ಲಿ ಬಂದಿರಲು ಎರಡು ವಿಷಯಗಳನ್ನು ಡಿಸೈಡ್ ಮಾಡಿಕೊಳ್ಳಲಿಕ್ಕೆ.
ಯಾವ ವಿಚಾರ?
ನೀವು ಮನ್ರು ಒಪ್ಪಂದದ ಪ್ರಕಾರ ನಮ್ಮ ಕಂಪನಿ ಸರ್ಕಾರಕ್ಕೆ ಕಪ್ಪವನ್ನು ಕೊಡುತ್ತಿಲ್ಲ, ಏಕೆ?
ಕಪ್ಪ ಕಪ್ಪ ಏಕೆ ಕೊಡಬೇಕು ನಿಮಗೆ ಕಪ್ಪ? ಕಪ್ಪ ಕೊಡಲು ನೀವೇನು ಅಣ್ಣ ತಮ್ಮಂದಿರೇ, ಬಂಧು ಬಳಗದವರ ಅಥವಾ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ಇದು ಕಿತ್ತೂರು ಕಿತ್ತೂರಿನ ಸ್ವತ್ತು. ಕಿತ್ತೂರಿನ ಸ್ವತ್ತು.
ಕಿತ್ತೂರು ನಿಮ್ಮ ಅಪ್ಪ, ನಿಮ್ಮ ತಾತ ಮತ್ತು ಮುತ್ತಾತಂದಿರು ಬೆಳೆಸಿದ ಆಸ್ತಿಯಲ್ಲ. ಇದು ಕನ್ನಡಿಗರ ಸ್ವತ್ತೈತಿ.
ರಾಣಿ ಸಾಹೇಬ್, ನೀವು ಕಂಪನಿ ಸರ್ಕಾರದ ಕತ್ತಲೆಯನ್ನು ನೀಸುತ್ತಿದ್ದೀರಾ, ತಪ್ಪೇ ಹೋಗುತ್ತೀರಾ, ಎಚ್ಚರ.
ಮುಚ್ಚು ಬಾಯ್! ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುತ್ತ ಸೊಕ್ಕ ನಿನಗ? ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ಇರೋದು ನಮಗ, ನಿನಗಲ್ಲ.
ರಾಯಣ್ಣ, ನೀನು ಬಾಗಿಲು ಕಾಯುವ ಸಿಪಾಯಿ. ನಿನ್ನ ಜೊತೆ ಮಾತನಾಡಲು ನಾನು ಬಂದಿಲ್ಲ.
ಏ, ಸಾಕು ಮಾಡು ನಿನ್ನ ಅವಿವೇಕತನ ಮಾತುಗಳನ್ನು.
ರಾಣಿ ಚಾಯ್, ನೀವು ಸಿಂಹದ ಜೊತೆ ಆಟ ಆಡುತ್ತಿರುವಿರಿ ಮತ್ತು ಸಿಡಿಮದ್ದಿನ ಮೇಲೆ ಕುಳಿತು ಆಟ ಆಡುತ್ತಿರುವಿರಿ. ಇದರಿಂದ ಕಿತ್ತೂರಿಗೆ ಮಾನಹಾನಿ, ಪ್ರಾಣಹಾನಿ ಆಗುವುದು ಖಂಡಿತ.
ಎಚ್ಚರ್ರಿ, ಕನ್ನಡಿಗರ ಇಲ್ಲ. ಏ! ಅಪ್ಪಣೆ ಕೊಡ್ತಾಯಿ, ಈ ಕೆಂಪು ಮುನ್ನಿ ಕಬ್ಬಿಯ ರುಂಡವನ್ನು ಇಲ್ಲೇ ಚಂಡಾಡಿ.